ನಮ್ಮ ಮೂರು ವಾರ್ಡ್ಗಳಿಗೆ ಇವತ್ತು ಆರೋಗ್ಯದ ಬಗ್ಗೆ MVJ medical college Hosakote ಅವ್ರ ಕಡೆಯಿಂದ ಬಂದು ಇಲ್ಲಿ ನೆರವೇರ್ಸಕ್ಕೆ ಬಂದಿದ್ದಾರೆ. ಅದಕ್ಕೆ ಇಲ್ಲಿ ಬಂದ್ಬಿಟ್ಟು ನಮ್ಮ CJ ಮತ್ತು ED team Haidari ನಗರದವರು ನಮ್ಗೆ ಸಾಥ್ ಕೊಟ್ಟಿದ್ದಾರೆ. ಅದೇ ರೀತಿ ಕರ್ನಾಟಕ ರಕ್ಷಣಾ ವೇದಿಕೆಯ ಹುಸೇನ್ ಅಧ್ಯಕ್ಷತೆಯಲ್ಲಿ ನಾವೆಲ್ಲರೂ ಬಂದು ಇಲ್ಲಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ಎಲ್ಲರಲ್ಲೂ ಸವಿನಯವಾಗಿ ಪ್ರಾರ್ಥಿಸ್ಕೊಂತ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ DYSP ಸಾಹೇಬರಾದಂಥವರು ಇಂಥ ಕಾರ್ಯಕ್ರಮಗಳಿಗೆ ಮುಂಚೂಣಿಯಲ್ಲಿ ಇದ್ದು ನಮ್ಮೆಲ್ಲರಿಗಿಂತ ಮುಂಚಿತವಾಗಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋದಕ್ಕೆ ಬಂದಿದ್ದಾರೆ. ಅವ್ರಿಗೂ ನಮ್ಮ ಟೀಮ್ ವತಿಯಿಂದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮೊದಲನೇದಾಗಿ ಆರೋಗ್ಯವೇ ಮುಖ್ಯ. ದುಡ್ಡು, ಹಣ, ಆಸ್ತಿ ಇದೆಲ್ಲ ಮುಖ್ಯ ಅಲ್ಲ. ಮೊದಲನೇದಾಗಿ ಬೇಕಾಗಿರೋದು ಆರೋಗ್ಯ. ಈ ಆರೋಗ್ಯವೊಂದನ್ನು ನಾವು ಕಾಪಾಡ್ಕೊಂಡ್ರೆ ದುಡ್ಡು, ಆಸ್ತಿ ಎಲ್ಲ ಮತ್ತೆ ಬಂದೇ ಬರುತ್ತದೆ. ಅದಕ್ಕೆ ಈ ಆರೋಗ್ಯವನ್ನು ಕಾಪಾಡ್ಕೋಬೇಕಂತ ಹೇಳ್ಬಿಟ್ಟು ನಾನು ಈ ಎರಡು ಮಾತುಗಳನ್ನು ಮಾತಾಡಿಸಿ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.